ಬಿಹಾರದಲ್ಲಿ ಮತಗಳ್ಳತನದ ಆರೋಪ ಕೇಳಿಬರ್ತಿದ್ರು. ಈ ಸಲ ಕಂಫರ್ಟಬಲ್ ಆಗಿ ಗೆದ್ದೇ ಗೆಲ್ತೀವಿ ಎನ್ನುವಂಥ ವಿಶ್ವಾಸವನ್ನು ಹೊಂದಿದ್ರು ಪ್ರಧಾನಮಂತ್ರಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ಪ್ರಶಾಂತ್ ಕಿಶೋರ್, ಅಸಾದುದ್ದೀನ್ ಓವೈಸಿ ಮತ್ತಿತರರಿಂದ ಬೇರೆ ರೀತಿ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ರು. ಇಂಡಿಯಾ ಮೈತ್ರಿಕೂಟಕ್ಕಿಂತ ಎನ್ ಡಿ ಎ ಮೈತ್ರಿಕೂಟ ಪರ್ಫೆಕ್ಟ್ ಕಾಂಬಿನೇಷನ್ ಅನ್ನುವಂತಹ ಲೆಕ್ಕಾಚಾರ ಇತ್ತು. ಚಿರಾಗ್ ಪಾಸ್ವಾನ್ ಹೀಗೆ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಪೊಲಿಟಿಕಲ್ ರೀಸನ್ಸ್ಗಳು ಮಾತ್ರ ಅಲ್ಲ, ಅಲ್ಲೀಗ ಬೇರೆ ಸಮಸ್ಯೆಗಳು ಕೂಡ ಉಟ್ಕೊಂಡಿವೆ. ಇಂಡಿಯಾ ಮೈತ್ರಿಕೂಟದಲ್ಲೂ ಸಮಸ್ಯೆ ಇದೆ, ಆದರೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಜಾಸ್ತಿ ಸಮಸ್ಯೆಗಳಿವೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ಬಿಹಾರ ವಿಧಾನಸಭಾ ಚುನಾವಣೆ ಪ್ರಧಾನಮಂತ್ರಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬಹಳ ಬಹಳ ನಿರ್ಣಾಯಕ. ಅಫ್ಕೋರ್ಸ್ ಇದು ಇಂಡಿಯಾ ಮೈತ್ರಿಕೂಟಕ್ಕೂ ರಾಹುಲ್ ಗಾಂಧಿ ಅವರಿಗೂ ತೇಜಸ್ವಿ ಯಾದವ್ಗೂ ಕೂಡ ಅಷ್ಟೇ ಮುಖ್ಯವಾದಂಥ ಚುನಾವಣೆ. ಆದರೆ ಮೋದಿ ಮತ್ತು ಅಮಿತ್ ಶಾ ಅವ್ರಿಗೆ ಇನ್ನೂ ಜಾಸ್ತಿ ಅಗತ್ಯವಾಗಿ ಗೆಲ್ಲೇಬೇಕಾಗಿರುವಂತಹ ಚುನಾವಣೆ ಇದು. ಯಾವ ಕಾರಣಕ್ಕೆ ಅನ್ನೋದನ್ನು ನಾನು ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಈಗ ಮೋದಿ ಮತ್ತು ಅಮಿತ್ ಶಾ ಅಂದ್ಕೊಂಡಂತೆ ಆಗ್ತಾ ಇಲ್ಲ, ಎಲ್ಲೋ ಮಿಸ್ ಹೊಡಿತಾ ಇದೆ. Modi and Amit Shah in trouble ಅನ್ನೋ ರೀತಿಯಲ್ಲಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಟ್ಟಾರೆ ಬಿಹಾರ ವಿಧಾನಸಭಾ ಚುನಾವಣಾ ಕಣದಲ್ಲಿ ಏನಾಗ್ತಾ ಇದೆ, ಯಾಕೆ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಇಲ್ಲಿ ಸಮಸ್ಯೆ ಉಂಟಾಗಿದೆ, ಏನದು ಸಮಸ್ಯೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಚರ್ಚೆ ಆಗ್ತಿರೋದು ಮತಗಳ್ಳತನದ ಬಗ್ಗೆ. ಇದರಿಂದ ಕೆಲವರು ಫಲಿತಾಂಶನೇ ಬದಲಾಗ್ಬಿಡುತ್ತೆ, ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಮೈತ್ರಿಕೂಟ ಗೆದ್ದುಬಿಡುತ್ತೆ ಅನ್ನೋ ರೀತಿಯೆಲ್ಲ ಹೇಳ್ತಿದ್ರು. ಆದರೂ ಕೂಡ ಮೋದಿ ಮತ್ತು Amit Shah N D A ಮೈತ್ರಿಕೂಟ ಗೆದ್ದೇ ಗೆಲ್ಲುತ್ತೆ ಎನ್ನುವಂಥ ವಿಶ್ವಾಸವನ್ನ ಇಟ್ಕೊಂಡಿದ್ರು. ಬಿಜೆಪಿ ಅಂಥದ್ದೊಂದು ವಿಶ್ವಾಸವನ್ನ ಹೊಂದಿತ್ತು. ಯಾಕೆ ಅಂದ್ರೆ ಎನ್ ಡಿ ಎ ಮೈತ್ರಿಕೂಟ ಸಾಲಿಡ್ ಆಗಿದೆ ಅಂತ. ಸಾಲಿಡ್ ಆಗಿದೆ ಅಂದ್ರೆ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಾರ್ಟಿ ಇದೆ, ಜಿತಿನ್ ರಾಮ್ ಮಾಂಝಿ ಅವರ ಅವಾಮ್ ಮೋರ್ಚಾ ಇದೆ, ಉಪೇಂದ್ರ ಕುಶ್ವಾ ಅವರ ರಾಷ್ಟ್ರೀಯ ಲೋಕ್ ಮೋರ್ಚಾ ಪಕ್ಷ ಇದೆ. ಇದು ಎಲ್ಲ ರೀತಿಯಲ್ಲೂ ಕೂಡ ಅಂದ್ರೆ ಜಾತಿ ಸಮೀಕರಣದ ವಿಷಯದಲ್ಲಿ ಪರ್ಫೆಕ್ಟ್ ಆಗಿದೆ ಅನ್ನುವಂತಹ ವಿಶ್ವಾಸ ಮೋದಿ ಮತ್ತು ಅಮಿತ್ ಶಾ ಆಗಿತ್ತು, ಬಿಜೆಪಿ ಅವ್ರಿಗೆ ಇತ್ತು. ಆದರೆ ಸೀಟು ಹಂಚಿಕೆ ಸಮಸ್ಯೆ ಆಗ್ತಾ ಇದೆ. ಈಗಾಗಲೇ ಬಿಹಾರ ವಿಧಾನಸಭಾ ಚುನಾವಣೆಗೆ ದಿನಾಂಕ ಘೋಷಣೆ ಆಗ್ಬಿಟ್ಟಿದೆ, ಆದರೆ ಇನ್ನೂ ಕೂಡ ಸೀಟು ಹಂಚಿಕೆ ಆಗಿಲ್ಲ. ಯಾಕೆ ಆಗಿಲ್ಲ ಅಂದ್ರೆ ಸೀಟು ಹಂಚಿಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಪಕ್ಷಗಳ ಜೊತೆ ಹೊಂದಾಣಿಕೆ ಆಗಿಲ್ಲ. ಉದಾಹರಣೆಗೆ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷಕ್ಕೆ ಬಿಜೆಪಿ ಅಂದ್ಕೊಂಡಿತ್ತು ಇಪ್ಪತ್ತು ಸೀಟ್ ಕೊಡ್ಬೋದು ಅಂತ. ಆದರೆ ಚಿರಾಗ್ ಪಾಸ್ವಾನ್ ನಮಗೆ ನಲವತ್ತಕ್ಕಿಂತ ಜಾಸ್ತಿ ಸೀಟ್ ಕೊಡಿ ಅಂತ ಕೇಳ್ತಿದ್ದಾರೆ.
ಇದೇ ಕತೆ ಜಿತನ್ ರಾಮ್ ಮಾಂಝಿ ಅವರ ವಿಷಯದಲ್ಲೂ. ಅವರ ಅವಾಮ್ ಮೋರ್ಚಾ ಆ ಪಕ್ಷಕ್ಕೆ ಒಂದತ್ತು ಸೀಟ್ ಕೊಡ್ಬೋದು ಅಂತ ಅಂದ್ಕೊಂಡಿತ್ತು BJP, ಆದರೆ ಅವರು ಇಪ್ಪತ್ತಕ್ಕಿಂತ ಜಾಸ್ತಿ ಸೀಟ್ ಕೇಳ್ತಿದ್ದಾರೆ. ಎಗೇನ್ ಉಪೇಂದ್ರ ಕುಶ್ವಾಹ ಅವರ ವಿಷಯದಲ್ಲೂ ಕೂಡ ಇದೇ ಸಮಸ್ಯೆ. ಅವ್ರಿಗೆ ಒಂದು ಆರೇಳು ಸೀಟ್ ಕೊಡ್ಬೋದು ಅಂತ ಅಂದ್ಕೊಂಡಿತ್ತು BJP, ಅವರು ಹದಿನೆಂಟು ಸೀಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಈಗ ಇವ್ರಿಗೆ ಇಷ್ಟೆಲ್ಲ ಸೀಟ್ ಕೊಡಬೇಕು ಅಂತಂದ್ರೆ BJP ತನ್ನ ಪಾಕೆಟಲ್ಲಿರುವಂಥ ಸೀಟ್ಗಳನ್ನು ಕೊಡಬೇಕು ಮತ್ತು ಜೆ ಡಿ ಯುಗೆ ಕಮ್ಮಿ ಸೀಟನ್ನು ಕೊಡಬೇಕು. ಅದಕ್ಕೆ ಜೆ ಡಿ ಯು ಒಪ್ಪಲ್ಲ. ಇದು ಬಿಜೆಪಿಯನ್ನ ಕಾಡ್ತಿರುವಂಥ ಸಮಸ್ಯೆ. ಬಿಹಾರಕ್ಕೆ ಕೇಂದ್ರ ಸಚಿವರಾದಂತಹ ಧರ್ಮೇಂದ್ರ ಪ್ರಧಾನ್ ಮತ್ತೆ ವಿನೋದ್ ತಾವ್ಡೆಯರನ್ನ ಉಸ್ತುವಾರಿ ಮಾಡಿದೆ. ಆದರೆ ಅವ್ರ ಕೈಯಿಂದ ಈ ಇಶ್ಯೂವನ್ನ ಸಾರ್ಟ್ ಔಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಜಿತನ್ ರಾಮ್ ಮಾಂಝಿ ಅವರಿರಲಿ, ಉಪೇಂದ್ರ ಕುಶ್ವಾಹ ಅವರಿರಲಿ, ಚಿರಾಗ್ ಪಾಸ್ವಾನ್ ಅವರಿರಲಿ, ಧರ್ಮೇಂದ್ರ ಪ್ರಧಾನ್, ವಿಜಯ್ ತಾವ್ಡೆ ಇವ್ರ ಮಾತನ್ನ ಕೇಳ್ತಾ ಇಲ್ಲ. ಈಗ ಅಮಿತ್ ಶಾ ಇಂಟರ್ವ್ಯೂನ್ ಆಗಲೇಬೇಕಾಗಿದೆ. ಆದರೆ ಚಿರಾಗ್ ಪಾಸ್ವಾನ್ ಅಮಿತ್ ಶಾ ಅವರ ಕೈಗೂ ಸಿಗ್ತಿಲ್ಲ, ಅವ್ರ ಫೋನನ್ನು ರಿಸೀವ್ ಮಾಡ್ತಿಲ್ಲ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಇದಕ್ಕಿನ್ನ ದೊಡ್ಡ ಆಘಾತ ಸಂಗತಿ ಏನಪ್ಪಾ ಅಂತಂದ್ರೆ, ಚಿರಾಗ್ ಪಾಸ್ವಾನ್, ಜಿತನ್ ರಾಮ್ ಮಾಂಝಿ, ಉಪೇಂದ್ರ ಕುಶ್ವಾಹ ಇವರೆಲ್ಲ ಪ್ರಶಾಂತ್ ಕಿಶೋರ್ ಅವರ ಜನಸರು ಪಕ್ಷದ ಜೊತೆಗೆ ಕೈ ಜೋಡಿಸ್ತಾರೆ, ಅವರೆಲ್ಲ ಸೇರ್ಕೊಂಡು ಒಂದು ಹೊಸ ಮೈತ್ರಿಕೂಟವನ್ನ ರಚನೆ ಮಾಡ್ತಾರೆ ಅನ್ನುವಂಥ ವಿಷಯ ಚರ್ಚೆ ಆಗ್ತಾ ಇದೆ. ಆ ಸಾಧ್ಯತೆಯನ್ನ ತಳ್ಳಾಕಂತಿಲ್ಲ. ಯಾಕೆಂದ್ರೆ ಇವರೆಲ್ರಿಗೂ ಕೂಡ ಅಸಮಾಧಾನ ಇರೋದು ಸೀಟು ಹಂಚಿಕೆಗೆ ಸಂಬಂಧಪಟ್ಟಂಗೆ. ಹೆಚ್ಚು ಸೀಟ್ಗಳನ್ನ ಪಡ್ಕೊಂಡ್ರೆ ಹೆಚ್ಚು ಸೀಟ್ಗಳಲ್ಲಿ ಗೆಲ್ಬೋದು, ಹೆಚ್ಚು ಸೀಟ್ಗಳನ್ನ ಗೆದ್ರೆ ಸರ್ಕಾರ ಬಂದ ಮೇಲೆ ಹೆಚ್ಚು ಪ್ರಭಾವಿಗಳಾಗ್ಬೋದು ಅನ್ನುವಂಥ ಲೆಕ್ಕಾಚಾರ. ಇದಕ್ಕೆ ಪೂರಕ ಅನ್ನುವಂತೆ ಪ್ರಶಾಂತ್ ಕಿಶೋರ್ ಕೂಡ ಈ ಥರದೊಂದು ಏನೋ ಹೊಸ ಮೈತ್ರಿಕೂಟವನ್ನ ರಚನೆ ಮಾಡಲಿಕ್ಕೆ ತಯಾರಿಯನ್ನ ನಡೆಸ್ತಿದ್ದಾರೆ, ಬೇರೆಯವ್ರ ಜೊತೆ ಮಾತುಕತೆಯನ್ನ ನಡೆಸ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಿದ್ದಾವೆ. ಇವರೆಲ್ಲರ ಜೊತೆಗೆ ಅಸಾದುದ್ದೀನ್ ಓವೈಸಿ ಅವರ ಪಕ್ಷ ಕೂಡ ಕೈ ಜೋಡಿಸುತ್ತೆ ಅನ್ನುವಂತಹ ಸುದ್ದಿಗಳು ಕೇಳ್ಪಡ್ತಿದ್ದಾವೆ. ಇವರೆಲ್ಲರೂ ಕೈ ಜೋಡಿಸಿದ್ರೆ ಹೆಂಗಾಗತ್ತೆ ಅಂತ ಹೇಳ್ತೀನಿ ಕೇಳಿ. ಚಿರಾಗ್ ಪಾಸ್ವಾನ್ ಮತ್ತು ಜಿತಿನ್ ರಾಮ್ ಮಾಂಝಿ ದಲಿತರೇ, ಆದ್ರೆ ಬೇರೆ ಬೇರೆ ಜಾತಿಯವರು, ಬೇರೆ ಬೇರೆ ಜಾತಿಯ ಮತಗಳನ್ನ ಸೆಳೆಯಲಿಕ್ಕೆ ಸಾಮರ್ಥ್ಯ ಇರುವಂಥವ್ರು. ಅದಲ್ಲದೆ ಉಪೇಂದ್ರ ಕುಶ್ವಾಹ ಒ ಬಿ ಸಿ ಮತಗಳನ್ನ ಸೆಳೆದ್ರೆ, ಅಸಾದುದ್ದೀನ್ ಓವೈಸಿ ಅಲ್ಪಸಂಖ್ಯಾತರ ಮತಗಳನ್ನ ಸೆಳೆದ್ರೆ, ಒಟ್ಟಾರೆಯಾಗಿ ಈ ಮೈತ್ರಿಕೂಟ ಗಣನೀಯವಾಗಿ ಮತವನ್ನ ಸೆಳೆಯುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಶಾಸಕರನ್ನ ಗೆಲ್ಲುವ ಸಾಧ್ಯತೆ ಕೂಡ ಇರ್ತವೆ. ಹಂಗಾದ್ರೆ ಈ ಥರ್ಡ್ ಫ್ರಂಟ್ ಇದೆಯಲ್ಲ, ಇದೇ ನಿರ್ಣಾಯಕ ಆಗ್ಬೋದು. ಇವ್ರು ಹೇಳ್ದವರೇ ಸರ್ಕಾರ ರಚನೆ ಮಾಡಬೇಕಾದಂಥ ಪರಿಸ್ಥಿತಿ ಬರ್ಬೋದು ಅನ್ನುವಂಥ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಇದು ಆಬ್ವಿಯಸ್ಲಿ ಬಿ ಜೆ ಪಿಗೆ ಏನೋ ತಲೆನೋವಾಗಿದೆ, ಮೋದಿ ಮತ್ತು ಅಮಿತ್ ಶಾ ಅವರಿಗೆ ತಲೆಬಿಸಿಯನ್ನ ಉಂಟು ಮಾಡಿದೆ. ನಾನು ಅದನ್ನ ಆಮೇಲೆ ಹೇಳ್ತೀನಿ ಯಾಕೆ ಅಂತ. ಬಿ ಜೆ ಪಿಗೆ ಅಥವಾ ಮೋದಿ ಅಮಿತ್ ಶಾಗೆ ತಲೆಬಿಸಿ ಆಗಿರೋದು ಮತ್ತೊಂದು ಸಮಸ್ಯೆ ಏನು ಅಂತಂದ್ರೆ, ಅದು ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ ಕೆ ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಎನ್ನುವಂತಹ ವಕೀಲ ಶೂ ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಲಿತ ಸಮುದಾಯದಲ್ಲಿ ಒಂದು ಆಕ್ರೋಶ ಶುರುವಾಗಿದೆ.
ಜಸ್ಟಿಸ್ ಬಿ ಕೆ ಗವಾಯಿ ಅವರು ದಲಿತರು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಟಾರ್ಗೆಟ್ ಮಾಡಿದ್ದಾರೆ. ದಲಿತ ಒಬ್ಬ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಆಗಿರೋದನ್ನ ಇಲ್ಲಿನ ಮೇಲ್ಜಾತಿಗೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನುವಂತಹ ಆಕ್ರೋಶ ಬಹಳ ದಟ್ಟವಾಗಿ ಇದೆ. ಮಧ್ಯಪ್ರದೇಶದ ವಕೀಲ ಅನಿಲ್ ಮಿಶ್ರಾ ಅನ್ನೋರು ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ, ಕೀಳಾಗಿ ಮಾತಾಡಿದ್ದಾರೆ. ಈ ಎರಡೂ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಒಂಥರ ಅಂತರ ಕಾಯ್ಕೊಂಡಿದ್ದಾರೆ, ಅನ್ನೋವನ್ನ ಮೇಂಟೈನ್ ಮಾಡ್ತಿದ್ದಾರೆ. ಈ ಎರಡೂ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಎಷ್ಟು ತೀವ್ರವಾಗಿ ಖಂಡಿಸಬೇಕಿತ್ತೋ ಅಷ್ಟು ತೀವ್ರವಾಗಿ ಖಂಡಿಸಿಲ್ಲ. ಉದಾಹರಣೆಗೆ C J B K Gavai ಅವರ ಮೇಲೆ ಶೂ ಎಸೆತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಘಟನೆ ಆಗಿದ್ದು ಬೆಳಿಗ್ಗೆ ಹನ್ನೊಂದುವರೆಗೆ, ಆದರೆ ಮೋದಿ ರಿಯಾಕ್ಟ್ ಮಾಡಿದ್ದು ರಾತ್ರಿ ಎಂಟು ಇಪ್ಪತ್ತೊಂಬತ್ತಕ್ಕೆ. ಬಿಜೆಪಿ ನಾಯಕರು ಬಿಡಿ, ಅವರು ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ಬಿಟ್ರು ಬಹುತೇಕರು. ಅನಿಲ್ ಮಿಶ್ರಾ ವಿಷಯದಲ್ಲೂ ಹಾಗೆ ಆಗಿರೋದು. ಇವರಿಬ್ಬರ ವಿರುದ್ಧ ದೂರು ದಾಖಲಿಸಿಕೊಳ್ಳುವ ವಿಷಯಕ್ಕೂ ಸಂಬಂಧಪಟ್ಟಂತೆ ಕೂಡ ಮೀನಾಮೇಷ ಎಣಿಸಲಾಯಿತು. ಅಂದರೆ ಏನು ಸಂದೇಶ ಕೊಡ್ತು ಬಿಜೆಪಿ? ಸಹಜವಾಗಿ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ದಲಿತ ಮತಗಳು ಈ ಸಲ ಬಿಜೆಪಿಗೆ ವಿರುದ್ಧವಾಗುವಂಥ ಸಾಧ್ಯತೆ ಇದೆ ಎನ್ನುವಂಥ ಮಾತುಗಳು ಕೇಳಿಬರ್ತಾ ಇದ್ದಾವೆ. ಜೊತೆಗೆ ಬಿಜೆಪಿನಲ್ಲಿ ಇದನ್ನ ಏನೋ ಈ ಈ ಸಮಸ್ಯೆನ ಬಗೆಹರಿಸಿ ಮತಗಳನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳಿಕ್ಕೆ ಬೇಕಿರುವಂತಹ ರಾಜಕೀಯ ನಾಯಕತ್ವ ಕೂಡ ಇಲ್ಲ. ಬಿಜೆಪಿ ನಂಬಿಕೊಂಡಿದ್ದು ಚಿರಾಗ್ ಪಾಸ್ವಾನ್ ಅವರನ್ನ, ಜಿತನ್ ರಾಮ್ ಮಾಂಜಿ ಅವರನ್ನ. ಆದರೆ ಈಗ ಅವರು ಕೂಡ ಇಲ್ದಂಗಾಗಿದ್ದಾರೆ. ಸೊ ಈ ಎರಡು ಬೆಳವಣಿಗೆಗಳು, ಒಂದು ಶೀಟ್ ಶೇರಿಂಗಲ್ಲಿ ಆಗ್ತಿರುವಂತಹ ಸಮಸ್ಯೆ, ಇನ್ನೊಂದು ಇತ್ತೀಚೆಗೆ ದಲಿತರನ್ನ ಬಿಜೆಪಿ ಮತ್ತು ಬಿಜೆಪಿ ಜೊತೆಗೆ ಅಫಿಲಿಯೇಟೆಡ್ ಆಗಿರುವಂತಹ ಜನ ಅವಮಾನಿಸಿದ್ದಾರೆ ಅನ್ನುವಂತಹ ವಿಷಯ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಬಹುಶಃ ಆ ಪಕ್ಷಕ್ಕೆ ದೊಡ್ಡ ಹೊಡೆತವನ್ನು ಕೊಡ್ಬೋದು ಅನ್ನುವಂಥ ಮಾತುಗಳು ಕೇಳಿಬರ್ತಿದೆ. ಇಷ್ಟೆಲ್ಲ ಹೇಳಿದ ಮೇಲೆ ಇಂಡಿಯಾ ಮೈತ್ರಿಕೂಟದಲ್ಲಿ ಏನು ಸಮಸ್ಯೆನೇ ಇಲ್ವಾ, ಗೆದ್ದೇ ಬಿಡುತ್ತಾ ಇಂಡಿಯಾ ಮೈತ್ರಿಕೂಟ ಅಂತ ಹಂಗೇನಿಲ್ಲ. ಅವ್ರದ್ರಲ್ಲೂ ಸೀಟ್ ಶೇರಿಂಗಲ್ಲಿ ಸಮಸ್ಯೆ ಇದೆ, ಇನ್ನೂ ಕ್ಲಾರಿಟಿ ಇಲ್ಲ. ಬಟ್ ಇದು ಮೋದಿ ಮತ್ತು ಅಮಿತ್ ಶಾ ಅವ್ರಿಗೆ ನಾನು ಹೇಳಿದ್ನಲ್ಲ ನಿಮ್ಗೆ ಆಮೇಲೆ ಹೇಳ್ತೀನಿ ಅಂತ. ಏನಕ್ಕೆ ಅಂದರೆ ಅವ್ರಿಗೆ ಎಪ್ಪತ್ತೈದು ವರ್ಷ ಆಗಿದೆ, ಪಕ್ಷದಲ್ಲಿ ಮೊದಲಿನ ಏನಿತ್ತಲ್ಲ ಆ ಪರಿಸ್ಥಿತಿ ಇಲ್ಲ. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ನಡುವೆ ಸಮಸ್ಯೆ ಶುರುವಾಗಿದೆ. ಇದೆಲ್ಲದರ ನಡುವೆ ಬಿಹಾರ ಚುನಾವಣೆಯನ್ನು ಗೆದ್ದು ತಮ್ಮ ನಾಯಕತ್ವ ಪ್ರಭಾವ ಇದೆ ಅನ್ನೋದನ್ನ ಸಾಬೀತುಪಡಿಸಬೇಕಾಗಿತ್ತು ಮೋದಿ ಮತ್ತು ಅಮಿತ್ ಶಾ. ಆದರೆ ಈ ಚುನಾವಣೆಯಲ್ಲಿ ಈ ರೀತಿಯ ಸಮಸ್ಯೆಗಳಾಗ್ತಿದೆ. ಅದಕ್ಕೆ ನಾನು ಹೇಳಿದ್ದು ಈ ಚುನಾವಣೆ ಮೋದಿ ಮತ್ತು ಅಮಿತ್ ಶಾಗೆ ಬಹಳ ನಿರ್ಣಾಯಕ ಆದದ್ದು ಅಂತ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.